ಗ್ರಾಮಸ್ಥರೆಲ್ಲರೂ ಕೂಡ ವಂದಿಸ್ತಾ, ಯಡಿಯೂರು ಗ್ರಾಮ ಯಾವತ್ತೂ ಕೂಡ ಜೆಡಿಎಸ್ ಪಕ್ಷ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಸದಾಕಾಲ ರೇವಣ್ಣವರ ಆಶೀರ್ವಾದದಿಂದ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಕೂಡ ಸೇರಿ ಇವತ್ತು ಹಲವಾರು ಕೆಲಸ ಕಾರ್ಯಗಳು ಇವತ್ತು ಯಡಿಯೂರು ಗ್ರಾಮ ಒಂದು ತಕ್ಕ ಮಟ್ಟಕ್ಕೆ ಬಂದಿದೆ ಅಂದ್ರೆ ಒಂದು ನಮ್ಮ ಜೆಡಿಎಸ್ ಪಕ್ಷದಿಂದ. ಹಾಗಾಗಿ ಈಗ ಮುಂದಿನ ದಿನಗಳು ಏನು 26ನೇ ತಾರೀಕು ಬರ್ತಾ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿ ಏನು ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನವರು ಸ್ಪರ್ಧಿಸಿದ್ದಾರೆ. ತಾವೆಲ್ಲರೂ ಕೂಡ ದಯಮಾಡಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಿ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಸಹಕಾರನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಡಿಯೂರು ಗ್ರಾಮಕ್ಕೆ ಇನ್ನು 4 ವರ್ಷ ನಾನು ಶಾಸಕನಾಗಿರ್ತೀನಿ. ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ಯಾವತ್ತೂ ಕೂಡ ಯಡಿಯೂರು ಗ್ರಾಮ ಅಂದರೆ ನಮಗೆಲ್ಲ ಬಹಳ ಪ್ರೀತಿಯಾದಂಥ ಗ್ರಾಮ. ಯಾವತ್ತೂ ಕೂಡ ಗ್ರಾಮಸ್ಥರು ಯಾವುದೇ ಒಂದು ದೇವಸ್ಥಾನ ಇರಲಿ ಮತ್ತೊಂದು ಕೆಲಸಗಳು ಬಂದರೂ ನಾವು ಯಾವತ್ತೂ ಕೂಡ ಇಲ್ಲ ಅಂತ ನಾವು ಯಾವತ್ತೂ ಕೂಡ ಮನೆಯಿಂದ ಕಳಿಸಿಲ್ಲ. ಹಾಗಾಗಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ತಾವು ಕೂಡ ಸಹಕಾರ ಮಾಡ್ಕೊಂಡ್ಬಂದಿದ್ದು ದೊಡ್ಡ ಮಟ್ಟದಲ್ಲಿ ಮತ ಹಾಕಿ ನಮಗೆ. ಹಾಗಾಗಿ ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ಕೆಲಸವನ್ನು ಮಾಡೋಣ. ಈಗಾಗಲೇ ಸಮುದಾಯ ಭವನ ಕೂಡ ಮುಗಿಯೋ ಹಂತದಲ್ಲಿ ಇದೆ, ಇನ್ನು ಮುಗಿದಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ಏನೇ ಕೆಲಸ ಇದ್ರು ನಾವೇ ಬಂದು ಇಲ್ಲಿ ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಏನು 26ನೇ ತಾರೀಕು ಚುನಾವಣೆ ಇದೆ, ನಾವೆಲ್ಲರೂ ಕೂಡ ಕ್ರಮ ಸಂಖ್ಯೆ 2 ತೆನೆ ರೈತ ಮಾಡಿ ಗುರುತಿಗೆ ಮತ ಹಾಕೋ ಮುಖಾಂತರ ಜಯಶೀಲ ಮಾಡಬೇಕು ಅಂತ ತಮ್ಮೆಲ್ಲರೂ ಕೂಡ ಕೈ ಮುಗಿದು ಮನವಿಯನ್ನು ಮಾಡ್ತಾ ಇದ್ದೀನಿ.
ಅಣ್ಣ, ಒಂಚೂರು ಹಿಂದೆ, ಚೂರು ಈ ಕಡೆ ಬನ್ನಿ.
ಮನೆ ಇಲ್ಲ ಅನ್ನೋ ಒಂದು ದೂರು ಯಾವ ಜನಗಳಿಂದಲೂ ಬರಬಾರ್ದು, ಆ ರೀತಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ.
ನಿನ್ನಯ ಜನಪರ ಕಾರ್ಯಗಳು ನಮ್ಮ ಜನಗಳ ಮನವನ್ನು ಮುಟ್ಟಿರುವೆ, ನಿನ್ನಯ ಪಾಡಿಗೆ, ನಿನ್ನಯ ಗುರುತಿಗೆ, ರಾಜ್ಯದ ಒಳಿತಿಗೆ. ನಿನ್ನ ಕನ್ನಡಾಂಬೆಯ ಮಾಣಿಕ್ಯ, ಉತ್ತರ ದಕ್ಷಿಣ ಎಲ್ಲ ಕಡೆ ಬೇಕು ನಿನ್ನಯ ಸಿಂಹ.
ಇದ್ದಾರೆ. ಅವರನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ತೀನಿ.
ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರಾಗಿರ್ಬೋದು, ನಮ್ಮ ಜೆಡಿಎಸ್ ಪಕ್ಷಕ್ಕೆ ಯಾವತ್ತೂ ಕೂಡ ದೊಡ್ಡಹಳ್ಳಿ ಗ್ರಾಮ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಸದಾಕಾಲ ಈ ಏನು ಗ್ರಾಮದ ಹಕ್ಕುಪತ್ರ ಕೊಡ್ಬೇಕಾದ್ರೂ ಕೂಡ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕೂಡ ಬಂದು ಇಲ್ಲಿ ಹಕ್ಕುಪತ್ರ ಕೊಡುವಂತ ಕೆಲಸ ನಾವೆಲ್ಲ ಸರಿ ಮಾಡಿದೀವಿ. ಮುಂದಿನ ದಿನಗಳಲ್ಲೂ ಕೂಡ ತಾವು ಏನು ಸಮುದಾಯ ಭವನ ಅಂತ ಏನು ಬೇಡಿಕೆ ಇಟ್ಟಿದ್ರಿ, ಖಂಡಿತವಾಗ್ಲೂ ನಮ್ಮ ಸಂಸದ ಪ್ರಜ್ವಲ್ ರೇವಣ್ಣವರ ಮೊದಲನೇ ಅನುದಾನದಲ್ಲೇ, ಮೊದಲನೇ ಕಂತಿನ ಅನುದಾನದಲ್ಲೇ ಆ ಹಣವನ್ನು ಬಿಡುಗಡೆ ಮಾಡಿ ಕೆಲಸ ಶುರು ಮಾಡುವಂತ ಕೆಲಸ ಮಾಡೋಣ. ಬೇರೆ ಏನೇ ಕೆಲಸಗಳಿದ್ರು ಕೂಡ ಖಂಡಿತವಾಗ್ಲಿ ಊರಿಗೆ ಬಂದು ನಾವು ಕೆಲಸ ಮಾಡ್ಕೊಡ್ತೀವಿ. ಹಾಗಾಗಿ ಏನು ನಮ್ಮ ಪಕ್ಷ ಯಾವತ್ತೂ ಕೂಡ ತಮಗೆ ಗೊತ್ತಿದೆ, ಇವತ್ತು ರೈತರ ಪರವಾಗಿ ಆದ್ರೂ ಪಕ್ಷ ಇದ್ರದ್ದು ಜೆಡಿಎಸ್ ಪಕ್ಷ. ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಏನು ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಮಾಡೋ ಮುಖಾಂತರ ರೈತರ ಪರವಾಗಿ ನಿಂತಿದ್ರು. ದೇವೇಗೌಡರು ಕೂಡ ಈ ವಯಸ್ಸಿನಲ್ಲಿ 91 ವರ್ಷ ವಯಸ್ಸಿನಲ್ಲೂ ಕೂಡ ಪಕ್ಷನ ಬೆಳೆಸುವಂತ ಉಳಿಸುವಂತ ಕೆಲಸನ ಮಾಡ್ತಾರೆ. ತಾವೆಲ್ಲ ಕೂಡ ದಯಮಾಡಿ ನಿಮ್ಮ ಕೈ ಮುಗಿದು ಮನವಿಯನ್ನು ಮಾಡ್ತಾ ಇದೀನಿ. ಏನು ನಮ್ಮ ಇದೇ ತಿಂಗಳು 26ನೇ ತಾರೀಕು ಚುನಾವಣೆ ಇದೆ, ನಮ್ಮ ಕ್ರಮ ಸಂಖ್ಯೆ 2 ಮತ್ತು ತೆನೆ ರೈತ ಮಹಿಳೆ ಗುರುತು. ಇವತ್ತು ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಹೊಂದಾಣಿಕೆ ಆದ್ರೂ ಕೂಡ ನಮ್ಮದೇ ಪಕ್ಷದ ಚಿಹ್ನೆ ಇರುತ್ತೆ. ದಯಮಾಡಿ ತಾವೆಲ್ಲರೂ ಕೂಡ ಜೆಡಿಎಸ್ ಪಕ್ಷಕ್ಕೆ ಮತ ಹಾಕೋ ಮುಖಾಂತರ ಜಯಶೀಲ ಮಾಡಬೇಕು, ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನೋಡಬೇಕು ಅಂತ ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ.